ಏ ಹೊಡಿಲ್ ಬಿಡ್ರಿ, ಏನು ಮಾಡ್ಕೊಳಕತ್ತಾರೆ ನಮ್ಮ ಸರ್ಕಾರ ಏನ್ ತಿಳ್ಕೊಂಡಿದೆ, ಇಂಥ ಹೋರಾಟಕ್ಕೆ ಬೆದರ್ತಾವ ತಿಳ್ಕೊಂಡಿವೆ, ಹೊಡಿಲ್ ಬಿಡ್ರಿ ಅಂತೇಳಿ ಈ ರೀತಿಯಾಗಿ ಹೃದಯಹೀನವಾಗಿ ಅಮಾನೀಯವಾಗಿ ಒಬ್ಬ ಮುಖ್ಯಮಂತ್ರಿ ನಮ್ಮ ಸಮುದಾಯದ ಮೇಲೆ ಹೊಡೆಯುವಂಥ ಪೊಲೀಸ್ ಅಧಿಕಾರಿಗಳಿಗೆ ಹೊಡಿಬೇಡ್ರಿ ಅಂತೇಳಿ ಆದೇಶ ಮಾಡೋದು ಬಿಟ್ಟು ಹೊಡಿಲಿ ಅಂತ ಆದೇಶ ಮಾಡ್ತಾರಪ್ಪ ಅಂದ್ರೆ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ರಾಜ್ಯದಲ್ಲಿ ಪಂಚಮಸಾಲಿಗಳ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಪಂಚಮಸಾಲಿಗಳು ನಮ್ಗೆ ಟೂ ಎ ರಿಸರ್ವೇಶನ್ ಬೇಕು ಅಂತ ಹೋರಾಟವನ್ನ ಮಾಡಿದ್ರೆ ಹಿಂದುಳಿದ ವರ್ಗಗಳು ಇವರಿಗೆ ಟೂ ಎ ರಿಸರ್ವೇಶನ್ ಅನ್ನ ಕೊಡ್ಲೇಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಟೂ ಎ ರಿಸರ್ವೇಶನ್ ಅನ್ನ ಕೊಡದೇ ಇದ್ರೆ ನಾವು ನಮ್ಮ ಹೋರಾಟವನ್ನ ಮತ್ತಷ್ಟು ಉಗ್ರವಾಗಿ ಮಾಡ್ತೀವಿ, ಅತ್ಯುಗ್ರವಾಗುತ್ತೆ ನಮ್ಮ ಹೋರಾಟ ಅಂತ ಹೇಳಿ ಪಂಚಮಸಾಲಿಗಳು ಹೇಳ್ತಾ ಇದ್ರೆ, ಒಂದ್ ವೇಳೆ ನೀವರಿಗೆ ನೀವು ಅವರಿಗೆ ರಿಸರ್ವೇಶನ್ ಅನ್ನ ಕೊಟ್ರೆ ನಾವು ಅದಕ್ಕಿಂತ ದೊಡ್ಡ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಹಿಂದುಳಿದ ವರ್ಗಗಳು ಅಬ್ಬರಿಸ್ತಾ ಇವೆ. ಇದೀಗ ಹಿಂದುಳಿದ ವರ್ಗದ ಮುಖಂಡರು ಯಾವುದೇ ಕಾರಣಕ್ಕೂ ಪಂಚಮಸಾಲಿಗಳಿಗೆ ನೀವು ಮೀಸಲಾತಿಯನ್ನ ಕೊಡಬೇಡಿ ಅಂತ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಮುಖಂಡರು ಹಾಗೂ ಕಾರ್ಯಕರ್ತರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಇದೊಂದು ರೀತಿಯಲ್ಲಿ ತಲೆನೋವನ್ನ ತಂದಿಟ್ಟಿದೆ. ಅತ್ತ ಅಲ್ಲ ಇತ್ತ ಅಲ್ಲ, ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ ಅಂತ ಆಗ್ಬಿಟ್ಟಿದೆ. ಅವ್ರಿಗೇನಾದ್ರು ರಿಸರ್ವೇಶನ್ ಕೊಟ್ರೆ ಈ ಕಡೆಯವ್ರು ನಮ್ಗೆ ಏನಂತ ಹೇಳ್ತಾರೆ, ಹೋರಾಟವನ್ನ ಮಾಡ್ತೀವಿ ನಾವು ಕೂಡ ಅಂತ ಹೇಳಿ ಆ ಹೇಳ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರಿಗೆ ಇದೊಂದು ರೀತಿಯಲ್ಲಿ ಟೆನ್ಷನ್ ಅನ್ನ ತಂದಿಟ್ಟಿದೆ. ಇನ್ನು ಲಾಠಿ ಚಾರ್ಜ್ ಆಯ್ತಲ್ವಾ, ಏನು ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ಆಯ್ತಲ್ವಾ, ಈಗ ಲಾಠಿ ಚಾರ್ಜ್ ಆದ ಬೆನ್ನಲ್ಲಿಯೇ ಸರ್ಕಾರವನ್ನೇ ಬದಲಿಸಲಿಕ್ಕೆ ಪಂಚಮಸಾಲಿಗಳ ಸಮುದಾಯ ಮುಂದಾಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಹೌದು, ಮೀಸಲಾತಿಗಾಗಿ ಆಗ್ರಹಿಸಿ ಪಂಚಮಸಾಲಿ ಸಮುದಾಯ ಬೆಳಗಾವಿಯಲ್ಲಿ ನಡೆಸ್ತಾ ಇದ್ದಂತಹ ಹೋರಾಟ ಸದ್ಯ ಉದ್ವಿಗ್ನಗೊಂಡಿದೆ. ನಿನ್ನೆ ಪಂಚಮಸಾಲಿ ಹೋರಾಟಗಾರರ ಮೇಲೆ ಪೊಲೀಸರು ಮಾಡಿರುವಂತಹ ಲಾಠಿ ಚಾರ್ಜ್ ಸದ್ಯ ರಾಜ್ಯ ರಾಜಕೀಯದಲ್ಲಿ ಕಿಡಿ ಹಚ್ಚಿದೆ. ಮೀಸಲಾತಿ ಕೇಳಿದ್ರೆ ಲಾಠಿ ಏಟನ್ನ ಕೊಟ್ಟಿದ್ದಾರೆ, ಹೀಗಂತ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಹಿಡಿ ಶಾಪವನ್ನ ಹಾಕ್ತಾ ಇದ್ದು ಸರ್ಕಾರವನ್ನೇ ಬದಲಿಸುವಂತಹ ಎಚ್ಚರಿಕೆಯನ್ನ ಪಂಚಮಸಾಲಿ ಸಮುದಾಯ ನೀಡ್ತಾ ಇದೆ. ಇನ್ನು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇರುವ ಹಿನ್ನೆಲೆ ನಿನ್ನೆ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಿಕ್ಕೆ ಮುಂದಾಗಿದ್ದಂತಹ ಪಂಚಮಸಾಲಿ ಹೋರಾಟಗಾರರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ನಡೆಸಿದ್ರು. ಪರಿಸ್ಥಿತಿ ತಿಳಿಗೊಳ್ಳದೆ ಹಿಂಸಾಚಾರದ ರೂಪವನ್ನ ಪಡೆದುಕೊಂಡಿತ್ತು. ಇನ್ನು ಲಾಠಿ ಚಾರ್ಜ್ನಲ್ಲಿ ಹಲವು ಜನ ಗಂಭೀರ ಗಾಯವನ್ನಗೊಂಡಿದ್ದು ಹಲವರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಸದ್ಯ ಇದೇ ವಿಚಾರ ಈಗ ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿದೆ. ಇನ್ನು ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೀತಾ ಇದ್ದಂತಹ ಮೀಸಲಾತಿ ಹೋರಾಟದ ಮೇಲೆ ಲಾಠಿ ಚಾರ್ಜ್ ಆಗಿರುವ ಬೆನ್ನಲ್ಲೇ ರಾಜ್ಯ ಸರ್ಕಾರದ ವಿರುದ್ಧ ಅವರು ತಿರುಗಿ ಬಿದ್ದಿದ್ದಾರೆ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಗೆ ಬೇಕಾದಂತಹ ಸರ್ಕಾರವನ್ನೇ ರಾಜ್ಯದಲ್ಲಿ ತಂದು ನಮ್ಮ ಮೀಸಲಾತಿಯನ್ನ ಪಡೆದುಕೊಳ್ತೇವೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ನಾವು ಶಾಂತಿಯುತವಾಗಿಯೇ ಹೋರಾಟವನ್ನ ನಡೆಸ್ತಾ ಇದ್ವಿ. ಪ್ರತಿಭಟನಾ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಬರ್ಬೇಕು ಅಂತ ಆಗ್ರಹವನ್ನ ಮಾಡಿದ್ವಿ. ಆದ್ರೆ ಅಲ್ಲಿಗೆ ಬಂದ ಸಚಿವರ ಮಾತುಗಳು ನಮ್ಗೆ ಅಷ್ಟೇನು ಇಷ್ಟ ಆಗ್ಲಿಲ್ಲ. ಇದ್ರಿಂದ ನಾವೆಲ್ಲ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ಲಿಕ್ಕೆ ಹೊರಟಿದ್ವಿ. ಆಗ ಎಡಿಜಿಪಿ ಹಾಗೂ ಕಮಿಷನರ್ ಕುತಂತ್ರದಿಂದ ಲಾಠಿ ಚಾರ್ಜ್ ಮಾಡಿಸಿದ್ದಾರೆ. ನನ್ಗಂತೂ ಮುಖ್ಯಮಂತ್ರಿಗಳೇ ಹೇಳಿ ಲಾಠಿ ಚಾರ್ಜ್ ಮಾಡಿಸಿದಾರಾ ಅನ್ನುವಂತಹ ಅನುಮಾನವಿದೆ ಅಂತ ಸ್ವಾಮೀಜಿ ಸಂಶಯವನ್ನ ಪಟ್ಟಿದ್ದಾರೆ. ಇನ್ನು ಹೋರಾಟಗಾರರ ಕ್ಷಮೆಯಾಚಿಸಿದ ವಿಜಯೇಂದ್ರ. ಹೌದು, ಹೋರಾಟಗಾರರ ಮೇಲಿನ ಲಾಠಿ ಚಾರ್ಜ್ ಅನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಖಂಡಿಸಿದ್ದಾರೆ. ಪಂಚಮಸಾಲಿ ಸಮುದಾಯದ ಟೂ ಎ ಪ್ರವರ್ಗದ ಮೀಸಲಾತಿಗಾಗಿ ನಡೆಸ್ತಾ ಇರುವಂತಹ ಹೋರಾಟದ ಸ್ವರೂಪದ ಕುರಿತು ಈ ಮುಂಚೆಯೇ ಸರ್ಕಾರದ ಅರಿವಿಗೆ ಬಂದಿದ್ರೂ ಕೂಡ ಯಾವುದೇ ಮುಂಜಾಗ್ರತಾ ಕ್ರಮವನ್ನ ವಹಿಸದ ಕಾಂಗ್ರೆಸ್ ಸರ್ಕಾರದ ದುರುದ್ದೇಶಪೂರ್ವಕವಾಗಿ ಚಳುವಳಿಯನ್ನ ಹತ್ತಿಕ್ಕುವಂತಹ ಕೆಲಸವನ್ನ ಮಾಡಿದೆ. ಚಳುವಳಿ ನಿರತ ಅಮಾಯಕರ ಮೇಲೆ ಲಾಠಿ ಚಾರ್ಜ್ ಪ್ರಯೋಗಿಸಿ ಚಳುವಳಿಗಾರರು ಮಾರಣಾಂತಿಕ ಪೆಟ್ಟನ್ನ ಅನುಭವಿಸಲಿಕ್ಕೆ ಕಾರಣವಾಗಿರೋದು ಅತ್ಯಂತ ಖಂಡನೀಯ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಕಳೆದ ಒಂದು ವಾರದಿಂದಲೂ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಹೋರಾಟದ ಕುರಿತು ಮಾಹಿತಿಗಳನ್ನ ಕೊಡ್ತಲೇ ಬರ್ತಾ ಇದ್ದಾರೆ. ಈ ಹಂತದಲ್ಲಿ ಪೂಜ್ಯರೊಂದಿಗೆ ಸಕಾರಾತ್ಮಕ ಮಾತುಕತೆ ನಡೆಸಿ ಸಮಸ್ಯೆಗೆ ಪರಿಹಾರ ಹುಡುಕುವ ಮಾರ್ಗೋಪಾಯಗಳನ್ನ ಕಂಡುಹಿಡಿಯದೆ ಚಳುವಳಿ ತೀವ್ರ ಸ್ವರೂಪವನ್ನ ಪಡೆಯಲು ಕಾರಣವಾಗಿರುವಂತಹ ಕಾಂಗ್ರೆಸ್ ಸರ್ಕಾರದ ಅಸಮರ್ಥ ನಡೆ ಈ ಹಿಂದಿನ ರೈತ ಚಳುವಳಿಗಳನ್ನ ಬಗ್ಗು ಬಡಿದ ಮಾದರಿಯನ್ನ ನೆನಪಿಸ್ತದೆ ಅಂತ ಕಿಡಿಕಾರಿದ್ದಾರೆ. ಹಾಗಾಗಿ ಕೂಡಲೇ ಸರ್ಕಾರ ಈ ಸಂಬಂಧವಾಗಿ ಬೇಜವಾಬ್ದಾರಿಯಿಂದ ವರ್ತಿಸುವ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ಜರುಗಿಸಲಿ, ಅಮಾಯಕರ ಮೇಲೆ ಹಲ್ಲೆ ಆಗಿರುವ ಕುರಿತು ಕ್ಷಮೆಯಾಚಿಸಲಿ, ಮಾರಣಾಂತಿಕ ಪೆಟ್ಟು ತಿಂದವರಿಗೆ ಸೂಕ್ತ ಚಿಕಿತ್ಸೆ ಹಾಗೂ ಪರಿಹಾರವನ್ನ ಒದಗಿಸಲಿ ಅಂತ ವಿಜಯೇಂದ್ರ ಅವರು ಒತ್ತಾಯಿಸಿದ್ದಾರೆ. ಇನ್ನು ಸ್ನೇಹಿತರೆ, ಈ ರೀತಿ ಪ್ರತಿಭಟನೆ ನಡೆಯುವಂತಹ ಸಂದರ್ಭದಲ್ಲಿ ಬಿಜೆಪಿಯ ಹಿಂದೂ ಹುಲಿ ಅಂತಾನೆ ಕರೆಸಿಕೊಳ್ಳುವ ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಅರೆಸ್ಟ್ ಆಗಿದ್ದಾರೆ. ಆದ್ರೆ ಯತ್ನಾಳ್ ಅವರು ಈ ಒಂದು ಪ್ರತಿಭಟನೆಯಲ್ಲಿ ಅವರು ತುಂಬಾ ಸಕ್ರಿಯವಾಗಿದ್ರು. ಆದ್ರೆ ಈ ಪ್ರತಿಭಟನೆಯ ಹಿಂದೆ ತಮ್ಮ ರಾಜಕೀಯ ಬೇಳೆಕಾಳನ್ನ ಬೇಯಿಸಿಕೊಳ್ಳುವ ಕುತಂತ್ರವನ್ನ ನಡೆಸಿದಾರ ಯತ್ನಾಳ್ ಅನ್ನುವಂತಹ ಒಂದು ಅನುಮಾನ ಕೂಡ ಬರುತ್ತೆ. ಯಾಕಂತ ಅಂದ್ರೆ ಯತ್ನಾಳ್ ಅವರು ಪಂಚಮಸಾಲಿ ಮೀಸಲಾತಿ ಹೋರಾಟ ಆರಂಭವಾದಾಗಿನಿಂದ ಅವಕಾಶ ಸಿಕ್ಕಾಗ್ಲೆಲ್ಲ ವೇದಿಕೆ ಮೇಲೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿವೈ ವಿಜಯೇಂದ್ರ ಅವರನ್ನ ಟಾರ್ಗೆಟ್ ಮಾಡ್ತಲೇ ಬರ್ತಿದ್ದಾರೆ. ಇನ್ನು ಪಂಚಮಸಾಲಿ ಅವರ ಕುರಿತು ಅಂದ್ರೆ ಅವರಿಗಾಗಿರುವಂತಹ ಮೀಸಲಾತಿಯಿಂದ ಆಗ್ಬೋದಾದ ಲಾಭ ನಷ್ಟದ ಕುರಿತು ಚರ್ಚಿಸೋದಕ್ಕಿಂತ ಅವರು ಬಿ ಎಸ್ ವೈ ಅಂದ್ರೆ ಯಡಿಯೂರಪ್ಪ ಅವರ ಕುಟುಂಬದ ಮೇಲೆ ವಾಗ್ದಾಳಿ ಮಾಡೋದು ಹೆಚ್ಚಾಗಿತ್ತು. ಇದುವೇ ಕಳೆದ ಚುನಾವಣೆಯಲ್ಲಿ ಪಕ್ಷದ ಹಿನ್ನಡೆಗೆ ಪ್ರಮುಖ ಕಾರಣವಾಯಿತು ಅಂತಲೂ ಹೇಳಲಾಗುತ್ತೆ. ಇದು ಇದೀಗ ಸದ್ಯದ ಬೆಳವಣಿಗೆ. ಏನಂತ ಹೇಳಿದ್ರೆ ಪಂಚಮಸಾಲಿಗಳು ನಮ್ಗೆ ಟೂ ಎ ಪ್ರವರ್ಗದಲ್ಲಿ ನಮ್ಗೆ ರಿಸರ್ವೇಶನ್ ಬೇಕೇ ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರೋ ಕುರಿತು ನಾವು ಹೇಳಿರುವಂತದ್ದು. ಇದೀಗ ಈಗ ಪಂಚಮಸಾಲಿಗಳು ಅಂದ್ರೆ ಯಾರು, ಇವ್ರು ಎಲ್ಲಿಂದ ಬಂದವರು, ಇವರ ಜನಸಂಖ್ಯೆ ಎಷ್ಟು, ಇದೆಲ್ಲವನ್ನ ನೋಡೋಣ. ಪಂಚಮಸಾಲಿ ಜನಾಂಗವನ್ನ ಪಂಚಪೀಠ ಮತ್ತು ಮಲೆನಾಡಿನಲ್ಲಿ ಇವರನ್ನ ಲಿಂಗಾಯತ ಗೌಡ್ರು ಅಂತ ಕರೆಯಲಾಗ್ತದೆ. ಇನ್ನು ಪಂಚಮಸಾಲಿಗಳ ಹಿನ್ನೆಲೆಯ ಕುರಿತು ಬೇರೆ ಬೇರೆ ಚರ್ಚೆಗಳಿವೆ. ಆದ್ರೆ ಇವರು ಬಸವಣ್ಣ ಹುಟ್ಟುಹಾಕಿದಂತಹ ಲಿಂಗಾಯತ ಧರ್ಮದ ಮೊದಲ ಅನುಯಾಯಿಗಳು ಎಂಬಂತಹ ಒಂದು ಮಾತನ್ನ ಹೇಳಲಾಗುತ್ತೆ. ಇನ್ನು ಅನೇಕ ವಚನ ಮತ್ತು ಜಾನಪದ ಲಾವಣಿ ಪದ್ಯಗಳಲ್ಲೂ ಇದಕ್ಕೆ ಅಂದ್ರೆ ಇವರು ಬಸವಣ್ಣನವರು ಹುಟ್ಟು ಹಾಕಿದ ಲಿಂಗಾಯತ ಧರ್ಮದ ಮೊದಲ ಅನುಯಾಯಿಗಳು ಅನ್ನೋದರ ಕುರಿತು ಮಾತುಗಳು ಬರುತ್ತೆ. ಇನ್ನು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದ ಕೆಲ ಭಾಗಗಳಲ್ಲಿ ಈ ಸಮುದಾಯದ ಜನರು ಇದ್ದು ಒಟ್ಟಾರೆಯಾಗಿ ಇವರು ಒಂದು ಕೋಟಿಗೂ ಅಧಿಕ ಜನರು ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅಕ್ಕಪಕ್ಕದ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಕರ್ನಾಟಕದಲ್ಲಿ ಇವರ ಸಂಖ್ಯೆ ಹೆಚ್ಚು ಅಂತಾನೆ ಹೇಳ್ಬಹುದು. ಕೃಷಿ ಇವರ ಮೂಲ ಕಸುಬು. ಏನು ಪಂಚಮಸಾಲಿಗಳ ಹೋರಾಟ ಯಾವತ್ತಿನಿಂದ ಪ್ರಾರಂಭ ಆಯ್ತು ಅಂತ ನೋಡಿದ್ರೆ, ಪಂಚಮಸಾಲಿ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಪಂಚಮಸಾಲಿ ಸಮುದಾಯವನ್ನ ಟೂ ಎ ಪ್ರವರ್ಗಕ್ಕೆ ಸೇರ್ಪಡೆ ಮಾಡಬೇಕು ಅಂತ ಒತ್ತಾಯಿಸಿ ಎರಡ್ ಸಾವಿರದ ಇಪ್ಪತ್ತೊಂದರ ಜನವರಿ ಹದಿನಾಲ್ಕರಿಂದ ಕೂಡಲ ಸಂಗಮದ ಪಂಚಮಸಾಲಿ ಪೀಠದಿಂದ ಪಾದಯಾತ್ರೆ ಆರಂಭಗೊಳ್ತು. ಬಳಿಕ ಬೆಂಗಳೂರಿನಲ್ಲಿ ಬೃಹತ್ ಸಮಾವೇಶ ಮಾಡುವ ಮೂಲಕ ಶಕ್ತಿ ಪ್ರದರ್ಶನವನ್ನ ಮಾಡಿ ಪಂಚಮಸಾಲಿ ಸಮುದಾಯಕ್ಕೆ ಟೂ ಎ ಪ್ರವರ್ಗದಡಿ ಮೀಸಲಾತಿ ಕೊಡುವಂತೆ ಆಗ್ರಹಿಸಿದ್ರು. ಇನ್ನು ಪ್ರಸ್ತುತ ಪಂಚಮಸಾಲಿ ಸಮುದಾಯದವರು ನಮ್ಮನ್ನ ತ್ರೀ ಬಿ ಇಂದ ಟೂ ಎಗೆ ಏರಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇದರಿಂದ ಉದ್ಯೋಗ, ಎಜುಕೇಶನ್ ಇದರ ಅಡಿಯಲ್ಲಿ ಪಂಚಮಸಾಲಿ ಯುವಕ ಯುವತಿಯರಿಗೆ ಅನ್ಯಾಯ ಆಗ್ತಾ ಇದೆ ಹಾಗೂ ಅವರು ಅವಕಾಶದಿಂದ ವಂಚಿತರಾಗ್ತಾ ಇದ್ದಾರೆ ಅನ್ನೋದು ಹೋರಾಟಗಾರರ ವಾದವಾಗಿದೆ. ಸುಮಾರು ಮೂವತ್ತ ನಾಲ್ಕು ವೀರಶೈವ ಲಿಂಗಾಯತ ಒಳಪಂಗಡಗಳು ಈಗಾಗಲೇ ಟೂ ಎ ಮೀಸಲಾತಿ ಹಕ್ಕನ್ನ ಅನುಭವಿಸ್ತಾ ಇವೆ. ಆದ್ರೆ ಟೂ ಎ ನಲ್ಲಿ ಈಗಾಗಲೇ ನೂರ ಒಂದು ಹಿಂದುಳಿದ ಜಾತಿಗಳು ಇರೋದನ್ನ ನಾವು ಗಮನಿಸಬೇಕು. ಇನ್ನು ಕಾಂಗ್ರೆಸ್ನವರು ಇದರ ಕುರಿತು ಯಾವ ರೀತಿಯಾದಂತಹ ಒಂದು ಧ್ವನಿ ಎತ್ತಿದ್ದಾರೆ ಅಂತ ನೋಡೋದಾದ್ರೆ, ಇನ್ನು ಸ್ನೇಹಿತರೆ, ಪಂಚಮಸಾಲಿ ಅವರ ಅಂದ್ರೆ ನಮ್ಗೆ ಟೂ ಎ ಅಡಿಯಲ್ಲಿ ರಿಸರ್ವೇಶನ್ ಬೇಕು ಅಂತ ಹೋರಾಟ ಪ್ರಾರಂಭಿಸಿದ್ರಲ್ವಾ, ಆ ಸಂದರ್ಭದಲ್ಲಿ ಅವರ ಜೊತೆಗೆ ಗಟ್ಟಿಯಾಗಿ ನಿಂತವರು ಕಾಂಗ್ರೆಸ್ನ ನಾಯಕರೇ. ಯಾರಂತ ಹೇಳಿದ್ರೆ ಎಂ ಬಿ ಪಾಟೀಲ್, ಲಕ್ಷ್ಮಿ ಹೆಬ್ಬಾಳ್ಕರ್, ಈಶ್ವರ್ ಖಂಡ್ರೆ, ಹಾಗೆ ಶಾಸಕರಾಗಿರುವಂತಹ ವಿಜಯಾನಂದ ಕಾಶಪ್ಪನವರ್, ಇವರೆಲ್ಲರೂ ಕೂಡ ಪಂಚಮಸಾಲಿ ಹೋರಾಟದಲ್ಲಿ ಗುರುತಿಸಿಕೊಂಡಿದ್ರು. ಆದ್ರೆ ಅಧಿಕಾರ ಬಂದ ನಂತರ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಏನಾಯ್ತು ಅಂತ ಅಂದ್ರೆ, ಅಲ್ಪ ಸ್ವಲ್ಪ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕಾಣಿಸ್ಕೊಂಡ್ರು. ಅದ್ ಬಿಟ್ರೆ ಉಳಿದ ಯಾವುದೇ ನಾಯಕರು ಪಂಚಮಸಾಲಿ ಮೀಸಲಾತಿ ಹೋರಾಟದಲ್ಲಿ ಕಾಣಿಸ್ಕೊಂಡಿಲ್ಲ. ಹಾಗೆ ಈಗ ಇದ್ರ ಮಧ್ಯೆ ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿರುವಂತದ್ದು ಅವರಿಗೆ ಇನ್ನಷ್ಟು ಕೋಪ ಬರುವಂತಾಗಿದೆ. ಹಾಗಾಗಿ ಅವರು ನೀವು ನಾವು ಹೇಳಿದನ್ನ ಮಾಡ್ಲಿಲ್ಲ ಅಂತ ಅಂದ್ರೆ ನಮ್ಗೆ ಬೇಕಾದ ಸರ್ಕಾರವನ್ನ ನಾವೇ ಆ ರೂಪಿಸ್ಕೊಂಡು ಅವರಿಂದ ನಾವು ಮಾಡಿಸ್ತೀವಿ ಅನ್ನುವಂತಹ ಇದೀಗ ತಮ್ಮ ಒಂದು ಕೋಪದ ಮಾತುಗಳನ್ನ ಆಡ್ತಾ ಇದ್ದಾರೆ. ನೋಡೋಣ ಸಿದ್ದರಾಮಯ್ಯನವರು ಯಾವ ರೀತಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ, ಪಂಚಮಸಾಲಿ ಅವರಿಗೆ ಟೂ ಎ ಪ್ರವರ್ಗದ ಅಡಿಯಲ್ಲಿ ಮೀಸಲಾತಿ ಸಿಗುತ್ತಾ, ಏನಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಒಟ್ನಲ್ಲಿ ಇದು ಸಿದ್ದರಾಮಯ್ಯನವರಿಗೆ ಒಂದು ರೀತಿಯಲ್ಲಿ ಇಕ್ಕಟ್ಟಿನ ಸ್ಥಿತಿ ಅಂತ ಹೇಳ್ಬಹುದು. ಆ ಕಡೆನೂ ವಾರ್ಲಿಕ್ಕಿಲ್ಲ, ಈ ಕಡೆನೂ ವಾರ್ಲಿಕ್ಕಿಲ್ಲ. ತಟಸ್ಥವಾಗಿ ನಿಂತ್ಕೊಂಡು ಸಿದ್ದರಾಮಯ್ಯ ಯಾವ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಧನ್ಯವಾದ.
ನಿಮ್ಮನ್ನ ನಂಬಿ ನಾವು ಓಟ್ ಹಾಕ್ತೇವೆ, ನಿಮ್ಮ ಸಮಾಜ ನಮ್ಮ ಸಮಾಜ ಓಟ್ ಹಾಕ್ತೇವೆ. ದಯವಿಟ್ಟು ಮುಖ್ಯಮಂತ್ರಿಗಳೇ, ಆ ಹಲ್ಲೆ ಮಾಡುವಂತಹ ಪೊಲೀಸ್ ಅಧಿಕಾರಿಗಳು ಒಂದು ಮಾತು ಅವ್ರಿಗೆ ಹೇಳಿ ಆದೇಶ ಮಾಡ್ರಂತೆ, ಏ ಹೊಡಿಲಿ ಬಿಡ್ರಿ, ಏನ್ ಮಾಡ್ಕೊಳಕತ್ತಾರ ಅವರು, ನಾನೇ ಹೇಳಿದ್ರೆ ಹೊಡಿಯಕ್ ನಾನೇ.
ನಿನ್ ಬುದ್ಧಿ ನನಗೆ ಗೊತ್ತಿಲ್ಲ, ಬುದ್ಧಿ ನಿಂದೇನು ಬುದ್ಧಿ ಆಯ್ತು ನನಗೆ ಗೊತ್ತವಾ?
ಮಾಡಿದ್ದೀನಿ ಹೇಳಿ ಇದೇ ಹೊಡೆಯುವಂತ ಸಂದರ್ಭದಲ್ಲಿ ಇದೇ ಎದುರುಗಡೆನೇ ಇದ್ರಂತ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ. ನಾನೇನ್ ತಿಳ್ಕೊಂಡಿದ್ದೆ, ಬೆಳಗ್ಗೆನೆ ಎಸ್ ಎಂ ಕೃಷ್ಣ ಅವರ ನಾನು ತಿಳ್ಕೊಂಡಿದ್ದೆ.
ಫಸ್ಟ್ ನಿಂತಿರೋನ್ಗೆ
ನಿನ್ನೆ ಬೆಳಗ್ಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು, ಅವರೇ ಪಕ್ಷದ ಜನಪ್ರತಿನಿಧಿ ಕಣ್ಣೀರಾಕಿ ನಮ್ಮ ಜನಾಂಗದವರನ್ನು ಹೊಡೆಯಕತ್ತಾರೆ, ನಾವೆಲ್ಲ ಸೇರ್ಕೊಂಡು ನಿಮ್ಗೆ ಓಟ್ ಹಾಕ್ತೇವೆ, ದಯವಿಟ್ಟು ಒಂದ್ಸರಿ ಹೊಡಿಬೇಡ ಅಂತ ಹೇಳ್ರಿ. ಮ್ಯಾನ್ ಒಳಗೆ ಹಾಕಿ ಕೈಕಾಲು ಮರೆ ಹೊಡೆಯಕತ್ತಾರೆ, ಆರ್ ಟಿ ಹೊಡೆಯಕತ್ತಾರೆ, ಚಳಿ ಹೊಡೆಯಕತ್ತಾರೆ ಅಂತ ಕೈ ಮುಗಿದು ಕಣ್ಣೀರ್ ಹಾಕಿ ಹೇಳಿದ್ರು ಸಹ ಮುಖ್ಯಮಂತ್ರಿಗಳು ಏ ಹೊಡಿಲ್ ಬಿಡ್ರಿ, ಏನೇ ಮಾಡ್ಕೊಳಕತ್ತಾರೆ, ನಮ್ಮ ಸರ್ಕಾರ ಏನ್ ತಿಳ್ಕೊಂಡಿದ್ದು, ಇಂಥ ಹೋರಾಟಕ್ಕೆ ಬೆದರ್ತಾವ್ ತಿಳ್ಕೊಂಡಿವೆ, ಹೊಡಿಲಿ ಬಿಡ್ರಿ ಅಂತ ಹೇಳಿ ಈ ರೀತಿಯಾಗಿ ಹೃದಯಹೀನವಾಗಿ ಅಮಾನೀಯವಾಗಿ ಒಬ್ಬ ಮುಖ್ಯಮಂತ್ರಿ ನಮ್ಮ ಸಮುದಾಯದ ಮೇಲೆ ಹೊಡೆಯುವಂಥ ಪೊಲೀಸ್ ಅಧಿಕಾರಿಗಳಿಗೆ ಹೊಡಿಬೇಡ್ರಿ ಅಂತೇಳಿ ಆದೇಶ ಮಾಡೋದು ಬಿಟ್ಟು ಹೊಡಿಲಿ ಅಂತ ಆದೇಶ ಮಾಡ್ತಾರಪ್ಪ ಅಂದರೆ ನಿಜವಾಗಿಯೂ ಇಡೀ ದೇಶದ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿಗಳು ಕಣ್ಣೆದುರಿಗೆ ಹೊಡೆಯುವಂಥ ಜನರನ್ನು ಹೊಡಿಲಿಕ್ಕೆ ಹೇಳ್ಯಾರಪ್ಪ, ಇದು ಪ್ರಜಾಪ್ರಭುತ್ವದ ಕಗ್ಗೋಲೆ, ಇದು ಅಮಾನವೀಯವಾಗಿರ್ತಕ್ಕಂಥ ಕಗ್ಗೋಲೆ, ಮಾನವ ಹಕ್ಕುಗಳ ಉಲ್ಲಂಘನೆ ಇದು. ಆ ಉದ್ದೇಶಕ್ಕೋಸ್ಕರವಾಗಿ ಇಡೀ ಇವತ್ತು ನಮ್ಮ ರಾಜ್ಯಾದ್ಯಂತ ನಮ್ಮ ಸಮುದಾಯದವರು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಕತ್ತಾರೆ, ದೂರು ಕೊಡಕತ್ತಾರೆ. ನಾವು ಮನವಿ ಕೊಡ್ತಾ ಇಲ್ಲ, ಯಾವ ತಹಸೀಲ್ದಾರಿಗೆ ಮನವಿ ಕೊಡ್ತಾ ಇಲ್ಲ, ಯಾವ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇಲ್ಲ, ಯಾವ ಉಪವಾದ ನಾವು ದೂರು ಕೊಡಕತ್ತೇವೆ. ಈ ರೀತಿಯಾಗಿರ್ತಕ್ಕಂಥ ವರ್ತನೆ ಮಾಡುವಂಥ ಇಂಥ ಸರ್ಕಾರ ವಿರುದ್ಧ ದೂರು ಕೊಡಕತ್ತೀವಿ ಎಲ್ಲ ಕಡೆ.